Akashvani.
ಓ ಭಾರತಿ ವಿಶ್ವಾತ್ಮ ಸ್ವಾಂತ ಸಂಭವೇ ಸಕಲ ಚೇತನಾರಾಧನ ದೈವವೇ.
ದೇಶಕ್ಕಾಗಿ ನಾವು ಜನಾಭಿಪ್ರಾಯ.
ಓ ವಾಗದಿ ದೇವಿ, ಓ ವಾಗದಿ ದೇವಿ.
ಯುದ್ಧದ ಕುರಿತಾಗಿ ಮತ್ತು ಭಯೋತ್ಪಾದನೆ ಚಟುವಟಿಕೆಗಳ ಕುರಿತಾಗಿ ನಮ್ಮ ಸಾರ್ವಜನಿಕರು ತುಂಬ ಸ್ಪಷ್ಟವಾದಂಥ ಅಭಿಪ್ರಾಯವನ್ನು ಇಟ್ಕೊಂಡಿದ್ದಾರೆ. ಒಬ್ಬ ಹಿರಿಯರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ, ತಮ್ಮ ಹೆಸರು?
ರಾಜಪ್ಪ ಅಂತ.
ದೇಶದ ಆಗು ಹೋಗುಗಳ ಬಗ್ಗೆ ನಿಮಗೆ ಒಂದು ಸ್ಪಷ್ಟವಾದ ಜ್ಞಾನ ಇದೆ. ಏನು ನಡೀತಾ ಇದೆ, ನಾವು ದೇಶಭಕ್ತಿಯನ್ನು ಹೇಗೆ ತೋರಿಸ್ಬೇಕು, ನಮ್ಮಲ್ಲಿ ದೇಶದ ಸೈನಿಕರ ಬಗ್ಗೆ ಎಷ್ಟು ಗೌರವ ಇರಬೇಕು ಇತ್ಯಾದಿಗಳೆಲ್ಲ ಇದೆ. ಇತ್ತೀಚೆಗೆ ಆದಂತಹ ಭಯೋತ್ಪಾದನೆ ಚಟುವಟಿಕೆಯ ಬಗ್ಗೆ ನಾವೆಲ್ಲರೂ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ತಮ್ಮ ಅನಿಸಿಕೆ?
ನಮ್ಮ ಅನಿಸಿಕೆ, ಮಾಡಿರೋದು ಭಾಳ ಉತ್ತಮದ ಕೆಲಸ. ದೇಶಕ್ಕಾಗಿ ದೇಶ ಸೇವೆ ಮುಂದುವರಿಲಿ ಅನ್ನೋದು ನಮ್ಮ ಮನೋಭಾವನೆ.
ಹಾಂ, ಆಪರೇಷನ್ ಸಿಂಧೂರ್.
ಸಿಂಧೂರು.
ಈ ಒಂದು ಸಿಂಧೂರ್ ಅಂತಂದರೆ ನಮ್ಮ ಸ್ತ್ರೀಯರ, ನಮ್ಮ ಅಕ್ಕಂದಿರ, ನಮ್ಮ ತಾಯಂದಿರ ಒಂದು ಗೌರವದ ಸಂಕೇತ.
ತಾಯಂದಿರ ಕುಂಕುಮ ಸಿಂಧೂರು
ಅವರು ತುಂಬ ಜವಾಬ್ದಾರಿ ತಗೊಂಡಿರ್ತಾರೆ ಅಂತ. ಒಂದು ಮನೆ ಅಂತಂದಮೇಲೆ ಇಡಿಯಾದ ಜವಾಬ್ದಾರಿ ಮಹಿಳೆಯರ ಮೇಲೆ ಇರುತ್ತೆ.
ಇರ್ತದೆ.
ಆ ಸಿಂಧೂರನ್ನು ಅಳಿಸೋ ಕೆಲಸವನ್ನು ಭಯೋತ್ಪಾದಕರು ಮಾಡಿದರು.
ಮಾಡಿದರು,
ಅವರ ಯಜಮಾನರನ್ನ ಅವ್ರ ಮುಂದೆನೇ ಕೊಂದ್ಬಿಟ್ರು.
ಕೊಂದರು, ನೋವಾಯಿತು.
ತುಂಬ ನೋವಾಯಿತು.
ಅದಕ್ಕೆ ಪ್ರತ್ಯುತ್ತರ ಸೈನಿಕ, ನಮ್ಮ ಭಾರತ ಸೈನಿಕರು ಅವ್ರಿಗೆ ಪಾಠ ಕಲಿಸಿದ್ದಾರೆ. ಇನ್ನೂ ಹೆಚ್ಚಿನ ಪಾಠ ಕಲಿಸ್ಲಿ ಅಂತ ಹಾರೈಸ್ತೀವಿ. ಇಲ್ಲ, ಅವ್ರನ್ನ ಎಲ್ಲ ಹುಟ್ಟಡಗಿಸ್ಕೊಂಟಿವಿ, ನಿಲ್ಲಿಸಬಾರ್ದು ಅಂತ ನಮ್ಮ ಅಭಿಪ್ರಾಯ.
ಆಪರೇಷನ್ ಸಿಂಧೂರ್ ಸತತವಾಗಿ ನಡೀತಾನೆ ಇರಬೇಕು
ನಡೀತಾ ಇರಬೇಕು, ಇನ್ನೂ ಹೆಚ್ಚಿನ ಅಂತೇವು ತಯಾರು ಮಾಡಬೇಕು.
ಅಲ್ವಾ?
ಹ್ಞೂ
ಈಗ ಭಯೋತ್ಪಾದನೆ ಅವ್ರನ್ನ ಮಟ್ಟ ಹಾಕೋಕ್ಕೆ ನಮ್ಮ ನೆಲದಿಂದ ನೂರು ಕಿಲೋಮೀಟರ್ವರೆಗೂ ಕೂಡ ಅಲ್ಲಿ ದೂರ ಹೋಗಿ ಆ ಭಯೋತ್ಪಾದನೆ ನೆಲೆಗಳನ್ನು ನಾಶ ಮಾಡಿದರು.
ಒಡೆ ಮಾಡಿದರು.
ಅದು ಅಲ್ಲಿಗೆ ಮುಗೀತು ಅಂತಿಲ್ಲ.
ಇಲ್ಲ, ಇನ್ನು ಇನ್ನಾದ ಮುಂದೆ ಮಾರಿ ಹಬ್ಬ ಅಂತ ಹೇಳಕ್ಕೆ ಬಯಸ್ತೀನಿ ನಾನು.
ಅವ್ರನ್ನ ಸಂಪೂರ್ಣವಾಗಿ ಸರ್ವನಾಶ ಮಾಡೋವರೆಗೂ ನಮಗೆ ವಿಶ್ರಾಂತಿ, ವಿರಾಮ ಅಂತ ಅನ್ನೋದು ನಮಗಿಲ್ಲ.
ಮಾಡೋವರೆಗೂ ನಿಲ್ಲಿಸಬಾರ್ದು. ಇಲ್ಲ,
ದೇಶದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಮಗೆ ಸಾಕಷ್ಟು ಸಪೋರ್ಟ್ ಇದೆ ಇದ್ರ ಬಗ್ಗೆ.
ಸಪೋರ್ಟ್ ಇದೆ ಎಲ್ಲ ಕಡೆನೂ. ಮೋದಿಜಿಗೆ ಒಳ್ಳೆ ಸಪೋರ್ಟ್ ಇದೆ. ಅವರು ಈ ಕಾರ್ಯನ ನೆರವೇರಿಸ್ಬೇಕು. ಸಂಪೂರ್ಣ ಭಸ್ಮ ಮಾಡಕಂಟು ನಿಲ್ಲಿಸಬಾರ್ದು ಅಂತ ನಮ್ಮ ಕೋರಿಕೆ.
ಹ್ಮ್ ಈಗ ಬಹಳ ಹಿಂದೆ ಈ ರೀತಿಯಾದಂತಹ ಸುದ್ದಿಗಳು ಇರ್ತಿರ್ಲಿಲ್ಲ. ಇತ್ತೀಚೆಗೆ ಇದಕ್ಕಿದ್ದಂಗೆ ಆಯ್ತು. ಮೊದಲು ಸ್ವಲ್ಪ ಶಾಂತಿ ಇದೆ ಅಂತ ಅಂತಿದ್ವಿ.
ಶಾಂತಿ ಇತ್ತು. ಇದ್ದ ಮೋಸ ಮಾಡಕ್ಕೆ ಬಂದ್ರಲ್ಲ, ಅವ್ರಿಗೆ ತಕ್ಕುತ್ರ ಕೊಡ್ತಾವ್ರೆ, ಕೊಡಲೇಬೇಕು.
ಹೆಂಗೆ ಮೋಸ ಮಾಡಿದ್ರು ಅನ್ಸತ್ತೆ ನಿಮಗೆ?
ಈ ಮೋಸ ಮಾಡಿದ್ರು ಅಂದರೆ ಎಲ್ಲೇ ಮರೇಲಿ ಕೂತ್ಕೊಂಡು ಹೊಡೆದಾಕ್ಬಿಡ್ತಿದ್ರು, ಏ ಕಾಡೊಳಗೆ ನುಗ್ಬಿಡ್ತಿದ್ರು. ಇವಾಗ ಹುಡಿಕೊಂಬ ಹುಡಿಕೊಂಬ ಹೊಡಿತೀವಿ ಅಲ್ಲ ನಾವು, ಅದಕ್ಕೆ ಫೇಸ್ ಮಾಡಬೇಕು.
ಹಾಂ, ಹೌದು ಹೌದು.
ಭಾರತೀಯ ಜನರು ಹೆಮ್ಮೆಯಿಂದ ಹೇಳ್ಕೋಬೇಕು ಅದನ್ನ ಅಂತ ನಮ್ಮ ಭಾವನೆ.
ಹಾಂ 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 ಹೌದಾ? ಅಂದರೆ ದೇಶದ ಪ್ರತಿಯೊಬ್ಬ ಪ್ರಜೆನೂ ಕೂಡ ಹ್ಞೂ ಎಲ್ಲರೂ ಒಂದಾಗಿರ್ಬೇಕು.
ಒಗ್ಗಟ್ಟಾಗಿರಬೇಕು, ಒಂದಾಗಿರಬೇಕು.
ಧರ್ಮಗಳು ಎಷ್ಟೇ ಇರ್ಬೋದು,
ಎಲ್ಲ ಧರ್ಮನೂ ಒಂದುಗೂಡಿ ಅವ್ರನ್ನ ಸರ್ವನಾಶ ಮಾಡಬೇಕು. ಆಮೇಲೆ ಮುಂದೆ ಪೀಳಿಗೆ ಅಭಿವೃದ್ಧಿಗೆ ಬರಬೇಕು.
ಹಾಂ, ಯಾವುದೇ ಇರಲಿ, ಏನೇ ಇರಲಿ, ಯಾವುದೇ ಇರ್ಬೋದು.
ಯಾರೇ ಇರಲಿ ಎಲ್ಲ ಒಗ್ಗೂಡ್ಬೇಕು,
ಹ್ಞೂ ಮತ್ತು ಎಲ್ಲ ದೇಶದವರು ಒಗ್ಗೂಡ್ಬೇಕು.
ಒಗ್ಗೂಡ್ಬೇಕು. ಅವರು ಬೆಂಬಲ ಕೊಡಲಿ ಸಾಕು, ನಾವಿದ್ದೀವಿ, ನೀವು ಹೋರಾಡಿ ಅಂತ.
ಹ್ಞೂ ಈಗ ಸಾರ್ವಜನಿಕರು ಬೆಂಬಲ ಅಂದರೆ ಹೆಂಗೆ ಕೊಡ್ತಾರೆ?
ಅದೇ ಸಪೋರ್ಟ್ ನೀವು ಮಾಡಿ, ಕಷ್ಟ ಸುಖ ನಾವು ಹಿಂದೆ ಇರ್ತೀವಿ ಅಂತ ಹೇಳ್ತಾರೆ.
ಮಾಡಿ ಅಂತ ಹೇಳೋದು. ಹಾಂ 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 ಅಲ್ವಾ?
ಅವರು ಮಾಡಲಿ. ಹಾಂ,
ಹಾಂ ಹಾಂ. ಈ ಥರ ಈಗ ಯುದ್ಧ ಆದಾಗ ಸಾರ್ವಜನಿಕರಾಗಿ ನಾವು ಇದ್ಕೊಂಡು ನಮ್ಮ ಮನೆಯಲ್ಲಿ ನಾವು ಇದ್ರೂ ಒಂದಿಷ್ಟು ಭಯ ಆಗಲ್ವಾ?
ನಮಗೇನು ಭಯ ಆಗಲ್ಲ. ಅವರು ಆ ಕಡೆಯಿಂದ ಬರೋರು ಭಯ ಆಗಬೇಕು. ಇವರೇನು ಯಾವ ಟೈಮ್ಲಿ ಏನು ಮಾಡ್ತಾರೆ ನಮ್ಮ ಅನ್ನೋದಕ್ಕೆ ಅವರು ಭಯ ಇರಬೇಕು.
ನಮ್ಮನ್ನ ನಾವು ನಮ್ಮ ಬಗ್ಗೆ. ಹ್ಞೂ ಹೌದು.
ನಾವೇನು ಭಯ ಪಡೋಗಿಲ್ಲ.
ನೂರು ಜನ ಸತ್ರು ನೂರು ಜನ ಹುಟ್ಟಿರ್ತಾರೆ. ಹಾಂ, ಅದಕ್ಕೇನು ಭಯ ಪಡಬೇಕಾದ್ದಿಲ್ಲ. ಸೈನ್ಯದಲ್ಲಿ ಹೋಗಿ ನಿಂತ್ಕೊಂಡಾಗ ಏನೋ ಟೈಮ್ ಕೆಟ್ಟದಾಗ ನಮ್ಗೆ ಹೋಗ್ತಾನೆ, ಬಾಕಿಯವರೆಲ್ಲ ಸೇಫ್ಟಿಯಾಗಿರ್ತಾರೆ ತಾನೆ. ಇನ್ನು ನಾಲ್ಕು ಜನ ಎತ್ತ ಸೀಟು ಕೂರಿಸ್ತಾರೆ.
ಸೊ ದೇಶದ ಜನರ ಭಾವನೆ ಹೆಂಗಿರ್ಬೇಕಂದ್ರೆ ಸಾವಿಗೆ ಹೆದರಬಾರ್ದು, ಆದರೆ ದೇಶದ ರಕ್ಷಣೆ ಮುಖ್ಯ.
ಹೆದರಬಾರ್ದು, ಮುಖ್ಯ.
ಧನ್ಯವಾದಗಳು.
ಧನ್ಯವಾದಗಳು ಸರ್.
ಓ ಭಾರತಿ ವಿಶ್ವಾತ್ಮ ಸ್ವಾಂತ
ದೇಶಕ್ಕಾಗಿ ನಾವು ಜನಾಭಿಪ್ರಾಯ ಕೇಳಿದಿರಿ. ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್. ಇದು ಬೆಂಗಳೂರು akashavani ಕೇಂದ್ರದ ಕೊಡುಗೆ.
ಓ ವಾಗದಿ ದೇವಿ, ಓ ವಾಗದಿ ದೇವಿ.